ಮಾತು ಬಹಳ ಬಹಳ ಕಡಿಮೆ. ಒಂದು ನಮ್ಮ ಗುರುಗಳಲ್ಲಿದ್ದಾರೆ ರಾಧಾಕೃಷ್ಣ ಸರ್. ಬಹುಶಃ ಅವರು ನಮಗೆ ಪ್ರೋತ್ಸಾಹ ಮಾಡದೆ ಹೋಗಿದ್ರೆ, ಅವ್ರು ಮಾಡಿದಂಥ ರೀತಿಯಲ್ಲಿ ಪ್ರೋತ್ಸಾಹವನ್ನ ಮಾಡದೆ ಹೋಗಿದ್ರೆ ಇವತ್ತು ಸಾಕಷ್ಟು ಉದ್ಯಮಗಳಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿ ಯಶಸ್ಸನ್ನ ಕಂಡಿರುವಂಥ ನಾವು ಉದ್ಯಮಿಗಳನ್ನಾಗ್ಲಿ, ಕಲಾವಿದರನ್ನಾಗ್ಲಿ, ಆಫೀಸರ್ಗಳನ್ನಾಗ್ಲಿ, ಅಥಾರಿಟಿಗಳನ್ನಾಗ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದು ಯಾವ ಕ್ಷೇತ್ರದಲ್ಲಾದ್ರೂ ನೋಡಿ, ಅಲ್ಲಿ ನಮ್ಮ ಗುರುಗಳ ಒಬ್ಬರು ಶಿಷ್ಯರು ಇದ್ದೇ ಇರ್ತಾರೆ. ಅಂಥವರಲ್ಲಿ ಒಬ್ರು ಅಂತ ಹೇಳ್ಕೊಳ್ಳೋದು ನನ್ಗೆ ಬಹಳ ಖುಷಿ ಆಗುತ್ತೆ. ಹಾಗೆ ನಮ್ಮ ಸೀನಿಯರ್ ವೀರೇಂದ್ರ ಕಾಮತ್ ಅವರು ವೇದಿಕೆ ಮೇಲಿದ್ದಾರೆ. ಇದು ತುಂಬಾ ಖುಷಿ ಆಗುವಂತ ಸಂದರ್ಭ, ಜೊತೆಗೆ ತುಂಬಾ ಕನ್ಫ್ಯೂಸ್ ಆಗುವಂತ ಸಂದರ್ಭ ಕೂಡ. ಯಾಕಂದ್ರೆ ನೀವೆಲ್ಲ ತರ ಅವಾರ್ಡ್ಸ್ ಕೊಡಿಸ್ಬಿಟ್ಟು ನೈಟ್ ಊಟಕ್ಕೆ ಏನ್ ಮಾಡೋದು ಅಂತ ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದೀರಿ. ನಾನು ಎಲ್ರಿಗೂ ಗೊತ್ತಿರೋ ವಿಷಯ, ನಾನು ಬಹಳ ಸ್ಟ್ರಿಕ್ಟ್ ನಾನ್ ವೆಜ್ ಭಾಳ ಇಷ್ಟಪಡ್ತಿದ್ದಿ. ಆದ್ರೆ ಇವತ್ತು ಅಲ್ಲಿ ಎಲ್ಲಾ ತರ ಲಿಸ್ಟ್ ಎಲ್ಲ ಹೋಟ್ಲವರು ನೋಡ್ಬಿಟ್ಟು ಇವತ್ತು ಎಲ್ಲಿಂದ ತರಿಸ್ಕೊಳ್ಳೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಅಂದ್ರೆ ನಿಜವಾಗ್ಲೂ ಧರ್ಮೇಂದ್ರ ಸರ್ ಹೇಳಿದಾಗೆ ಹೋಟೆಲ್ನವರು ಒಂದು ರೀತಿಯ ಅನ್ನದಾತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ರುಚಿ ಕೂಡ ಇವಾಗ ಮನೆ ಅಡುಗೆ ಶೈಲಿಗೆ ಬಂದ್ಬಿಟ್ಟಿದೆ. ಮುಂಚೆ ಆಗಿದ್ರೆ ಮನೆ ಅಡುಗೆ ಒಂದ್ ಕಡೆ, ಹೋಟೆಲ್ ಅಡುಗೆ ಒಂದ್ ಕಡೆ ಆಗ್ತಾ ಇತ್ತು. ಆದ್ರೆ ಇವಾಗ ಆ ಥರ ಅಲ್ಲ. ಮನೆ ಅಡುಗೆ ಪ್ರತಿಯೊಂದು ಹೋಟ್ಲಲ್ಲೂ ಅಷ್ಟೇ, ಏನ್ ಹೇಳ್ತಾರೆ, ಅಷ್ಟೇ ಹೈಜೆನಿಕ್ ಆಗಿ ಇದೆ, ಅಷ್ಟೇ ಕ್ವಾಲಿಟೇಟಿವ್ ಆಗಿದೆ. ಸೊ ಎಲ್ರಿಗೂ ಕೂಡ ನಾನು ಅಭಿನಂದನೆ. ಹೀಗೆ ನಮ್ಮ ಹೊಟ್ಟೆ ತುಂಬಿಸ್ತಾ ಇರಿ. ನಾವು ನಮ್ಮ ಕಡೆಯಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಮ್ಮ ಕಡೆಯಿಂದ ವಿಶಸ್ನ ತಲುಪಿಸ್ತಾ ಇರ್ತೀವಿ. And Veerendra sir, thank you so much ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ. ನಿಮ್ಮೆಲ್ಲರ ಜೊತೆ ಈ ವೇದಿಕೆ, ಎಸ್ಪೆಷಲಿ ನಮ್ಮ ಗುರುಗಳಾದ ರಾಧಾಕೃಷ್ಣ ಸರ್ ಜೊತೆ ವೇದಿಕೆ ಹಂಚ್ಕೊಳ್ಳುವಂಥ ಒಂದು ಸದಾವಕಾಶ ನಮಗೆ ಸಿಕ್ಕಿದೆ. ಎಲ್ರಿಗೂ ಭಗವಂತ ನೆಮ್ಮದಿಯನ್ನ, ಆರೋಗ್ಯವನ್ನ, ಸಂತೋಷವನ್ನ, ಸಮೃದ್ಧಿಯನ್ನ ನೀಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಆ್ಯಂಡ್
ಅನೇಕ ಜನ ಹಿರಿಯರು ಕೂತಿದ್ದಾರೆ. ಹೋಟೆಲ್ ಉದ್ದಿಮೆಯಲ್ಲಿ ತಮ್ಮ ತಮ್ಮ ಛಾಪನ್ನ ಮೂಡಿಸಿದವರು. ಯಾಕೆ ಬ್ರ್ಯಾಂಡ್ ಆಯ್ತು ಅಂದರೆ, ಉಡುಪಿಯ ಕೃಷ್ಣ ದೇವಸ್ಥಾನದಲ್ಲಿ ಪ್ರತಿದಿನ 48 ಭಕ್ಷ್ಯ ಭೋಜ್ಯಗಳ ಸಮರ್ಪಣೆ ಆಗಬೇಕು. ಅದು ಏಕಾದಶಿ ಬಿಟ್ಟರೆ ರಿಪೀಟ್ ಆಗ್ಕೊಡೋದು. ಅದಕ್ಕೆ ಫುಡ್ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಆಯಿತು. ನಾನು ಫುಡ್ಡಿನ ಬಗ್ಗೆ ಒಂದು ಪುಸ್ತಕ ಬರ್ದೆ, ಲಾಸ್ಟಲ್ಲಿ ಬರುತ್ತೆ ಇಡ್ಡರಿಕಾ ದೋಸರಿಕಾ. They're of Karnataka origin, we should be very proud. Sambar is of Coimbatore, Shambhu Sambhaji origin. Idli ಮತ್ತು ದೋಸೆ ನಮ್ಮದೇ, ಕರ್ನಾಟಕದವ್ರದ್ದು. ಇದನ್ನು ಹೇಳ್ತಾ ಸ್ನೇಹಿತರೆ, there are two very handsome young man and handsome young man. Vijay Raghavendra ಒಳ್ಳೆಯ ಕಲಾವಿದ, ಚಿನ್ನಾರಿ ಮುತ್ತ.
ಕಲ್ಲರಳಿ ಹೂವಾಗಿ ಅಷ್ಟು ಮಾತ್ರ ಅಲ್ಲ, an excellent good student, as a student was. ನಮ್ಮ ಜೊತೆ ಯಕ್ಷಗಾನ ಕೂಡ ಮಾಡಿದವರು ವಿಜಯ ರಾಘವೇಂದ್ರ. Veerendra Kamath is another wonderful human being, human being. M G Balakrishna sir.
Sir.
Tea means all food, everything should be good. ಮೂರನೇದು toilet, that also should be good. ಈ ಮೂರು ಟೀಗಳನ್ನು ಹೇಳಿದ್ದಲ್ಲದೆ ಬಿಸಿ ಅನ್ನ, ತಂಪು ನೀರು, ಇದು ಅಂದ್ರೆ ಬಿಸಿ ಬಿಸಿ ಆಹಾರ. ಈ ಫಾರ್ಮುಲಾವನ್ನು ಹೇಳಿದವರು ರಂಗಪ್ಪ ಕಾಮತ್, ನಿಮ್ಮ ತಾತ. ಎಲ್ರಿಗೂ ಶುಭಾಶಯಗಳನ್ನು ಹೇಳ್ತಾ ಸ್ನೇಹಿತರೆ, ನಮಸ್ಕಾರ.
ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಸಲಹಿದೆ, ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಸಲಹಿದೆ. ಬಿಸಿಲು ಮಳೆಯ ಮಳೆದಂತೆ ನಿನ್ನ ನೆರಳಲ್ಲಿ ಸಲಹಿದೆ, ಆ ಪ್ರೀತಿಯ ಮನಮರೆಯುವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ.
ನಿನ್ನ ಆಸರೆಯಲ್ಲಿ ಬೆಳೆದೆನು,
ಬಳ್ಳಿಯಂತೆ ಹಬ್ಬಿ ನಿನ್ನ ಆಸರೆಯಲ್ಲಿ ಬೆಳೆದೆನು.
ನನ್ನ ತಾಯಿಯ ಪಾದದಾಣೆ ಬೇರೆ ಏನನು ಅರಿಯನು.
ನನ್ನ ತಾಯಿಯ ಪಾದದಾಣೆ ಬೇರೆ ಏನನು ಅರಿಯನು.
ನೀನೆ ನನ್ನ ದೇವನು,
ನೀನೆ ನನ್ನ ದೇವನು. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು
ಮೂಡಿವೆ.
Thank you, thank you, thank you sir.
Thank you, thank you sir, thank you.
ದಯವಿಟ್ಟು ಕ್ಷಮಿಸಿ, ಲಿರಿಕ್ ಏನಾದ್ರು.